ಜಲಾವೃತಗೊಳ್ಳುವ ಪ್ರದೇಶಗಳಲ್ಲಿ ಶೀಘ್ರ ಅಗತ್ಯ ಕ್ರಮ ಕೈಗೊಳ್ಳಬೇಕು ಮತ್ತು ಚರಂಡಿ ನೀರು ನುಗ್ಗಿ ಹಾನಿಯಾಗಿರುವ ಬಡಾವಣೆಗಳ ಸರ್ವೆ ನಡೆಸಿ ಸೂಕ್ತ ಪರಿಹಾರ ನೀಡಬೇಕು ಎಂದು ಎಸ್ಡಿಪಿಐ ಒತ್ತಾಯ ಮಾಡಿದೆ. ಶಿವಮೊಗ್ಗದಲ್ಲಿ ಹಲವು ವಾರ್ಡ್ಗಳಿಂದ ಮಳೆಯಿಂದ ಆಗಿರುವಂತಹ ಹಾನಿಯ ಕುರಿತು ಕೂಡಲೇ ಮಹಾನಗರ ಪಾಲಿಕೆಯವರು ಕ್ರಮ ಕೈಗೊಳ್ಳಬೇಕು.
ಮೊದಲನೇ ಮಳೆ ಬಂತು.
ಟ್ಯಾಂಕ್ ಮೊಹಲ್ಲಾ, ಬಾಪೂಜಿ ನಗರ, ಆನಂದರಾಮ್ ಬಡಾವಣೆ ಮತ್ತು ಅಣ್ಣಾನಗರ, ಲಕ್ಷ್ಮೀ ಕ್ಯಾಂಟೀನ್, ಆರ್ಎಂಎಲ್ ನಗರ, ಟಿಪ್ಪು ನಗರ, ನ್ಯೂ ಮಂಡ್ಲಿ, ಎನ್ಟಿ ರಸ್ತೆ ಸೇರಿದಂತೆ ಹಲವು ಕಡೆ ಮಳೆಯಿಂದ ಹಾನಿಯಾಗಿದೆ. ಚರಂಡಿ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಕೂಡಲೇ ಸರ್ವೆ ನಡೆಸಿ ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಎಸ್ಡಿಪಿಐ ಮನವಿ ಪತ್ರ ಸಲ್ಲಿಕೆ ಮಾಡಿತು.
ಒಂದು ರೆಸ್ಕ್ಯೂ ಟೀಮ್ ಕೂಡ ನೀವು ಕಳಿಸ್ಬೇಕು ಅಂತ ಹೇಳಿ ನಮ್ಮ SDP ವತಿಯಿಂದ ತಮಗೆ ಹೇಳ್ಕೊಳ್ಳಿ.
ಮತ್ತೆ ರೆಸ್ಕ್ಯೂ ಟೀಮ್ಸ್ ಮಾಡಿದ್ರು. ಈ ಸಲ ಇಡೀ ಈ ಮಳೆಗಾಲದಲ್ಲಿ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತ ಸೇರಿಕೊಂಡು ಇದೆಲ್ಲ ಜವಾಬ್ದಾರಿ ವಹಿಸಬೇಕು.
ಅಣ್ಣ ಹಿಂದೆ ಬರ್ರಿ. ಕೈ ಬಿಡಿ, ಕೈ ಬಿಡಿ, ಒಬ್ರು ಇಟ್ಕೊಳ್ಳಿ ಸರ್.
ಕೈ ಬಿಡಿ ಅವರು. ಏನು ಈ ವರ್ಷದ ಶಿವಮೊಗ್ಗದಲ್ಲಿ ಧಾರಾಕಾರವಾಗಿ ಸುರಿಯಿತು, ಅದರ ಫಲವಾಗಿ ಎಂದಿನಂತೆ ಬಹಳಷ್ಟು ಬಡಾವಣೆಗಳಲ್ಲಿ ಒಂದು ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಭಾಳಷ್ಟು ಅವಾಂತರ ಸೃಷ್ಟಿಯಾಗಿದೆ, ಭಾಳಷ್ಟು ಹಾನಿಯಾಗಿದೆ, ಕೋಟ್ಯಾಂತರ ರೂಪಾಯಿ ವಸ್ತುಗಳು ಹಾನಿಯಾಗಿದೆ ಮತ್ತು ಬಹಳಷ್ಟು ಜೀವನ ಅಸ್ತವ್ಯಸ್ತವಾಗಿದೆ ಇರುವಂತಹ ಪರಿಸ್ಥಿತಿ ನೀವು ಕಾಣ್ಬೋದು. ಇದು shivamogga ನಗರಕ್ಕೆ ಮೊದಲೇನಲ್ಲ, ಕಳೆದ 10 ವರ್ಷದಿಂದ ಮಹಾನಗರ ಪಾಲಿಕೆಯಾಗಿ shivamogga ಕನ್ವರ್ಟ್ ಆಗಿದೆ, ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ. ಆದರೆ ಟಿಪ್ಪು ನಗರ ಇರ್ಬೋದು, JP ನಗರ ಇರ್ಬೋದು, ಆನಂದರಾವ್ ಬಡಾವಣೆ ಇರ್ಬೋದು, RML ನಗರ ಇರ್ಬೋದು, ಇಮಾಂಬಾಡ ಇರ್ಬೋದು, ಟ್ಯಾಂಕ್ ಮೊಹಲ್ಲಾ ಇರ್ಬೋದು, ಅದೇ ಥರ ಬಾಪೂಜಿ ನಗರ ಇರ್ಬೋದು, ಇದೇ ರೀತಿ ಮಂಡ್ಲಿ ಇರ್ಬೋದು, ಇಂತಹ ಭಾಳಷ್ಟು ಪ್ರದೇಶಗಳು ಪದೇ ಪದೇ ಜಲಾವೃತ ಆಗಿ ಅಲ್ಲಿನ ನಿವಾಸಿಗಳಿಗೆ ತೊಂದರೆ ಆಗ್ತಾಯಿದ್ರೂ ಕೂಡ ಇಲ್ಲಿನ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯವೇ ಇಲ್ಲಿ ಇದಕ್ಕೆ ನೇರ ಹೊಣೆ ಆಗಿದೆ. ಹಾಗಾಗಿ ಈ ನಿರ್ಲಕ್ಷ್ಯವನ್ನು ಬಿಟ್ಟು ಮುಂದೆ ಇನ್ನೂ ಮಳೆ ಇದೆ, ಇದು ಮೊದಲನೇ ಮಳೆ ಆಗಿದೆ ಈ ವರ್ಷದ್ದು, ಇನ್ನೂ ಭಾಳಷ್ಟು ಮಳೆ ಇದೆ. ಈ ಮಳೆಗೆ ಪರಿಹಾರ ಮಾಡಬೇಕಂತ ಹೇಳಿದರೆ ತಾವುಗಳು ಬಂದಿಯಲ್ಲಿ ಸರ್ವೆ ಮಾಡಬೇಕು. ಮತ್ತೇನು ರಾಜಕಾಲುವೆಗಳು ಇದ್ದಾವೆ, ಆ ರಾಜಕಾಲುವೆಗಳಲ್ಲಿ 2 ಅಡಿ 3 ಅಡಿ 4 ಅಡಿ ತನಕನೂ ಕೂಡ ಮಣ್ಣು ತುಂಬಿಕೊಂಡಿದೆ. ಅದು ಕ್ಲೀನ್ ಮಾಡೋರು ಯಾರೂ ಇಲ್ಲ. ಇವರು ಬರ್ತಾರೆ, ಸರ್ವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಜನರಿಗೆ ಸಮಸ್ಯೆ ಆದಾಗ ಇವರಿಗೆ ಅದೆಲ್ಲ ಜ್ಞಾಪನ ಆಗತ್ತೆ. ನಂತರ ಮತ್ತೆ ಇವರು ಕೆಲಸದಲ್ಲಿ ಇವರು ಬ್ಯುಸಿ ಆಗಿಬಿಡ್ತಾರೆ. ಈ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಮಹಾನಗರ ಪಾಲಿಕೆ ಇಂಜಿನಿಯರ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳಿ ನನ್ನೊಂದು ಪ್ರಶ್ನೆ ಇದೆ. ಇನ್ನೊಂದೇನಂತ ಹೇಳಿದರೆ, ಏನು ಜಲಾವೃತದಿಂದ ಭಾಳಷ್ಟು ಹಾನಿ ಆಗಿದೆ, ಆ ಎಲ್ಲ ಮನೆಗಳಿಗೆ ಪರಿಹಾರ ಕೊಡಬೇಕು ಮತ್ತು ಒಳ್ಳೆಯ ಒಂದು ಸರ್ವೆ ಮಾಡಿ ಪರಿಹಾರ ಕೊಡಬೇಕು ಅಂತ ಹೇಳಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೇವೆ. ಮತ್ತು ಏನು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಧಿಕಾರಿಗಳು, ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಯುಕ್ತರಿಗೆ ಇವತ್ತು Social Democratic Party of India Shivamogga ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಮನವಿ ಕೊಟ್ಟಿದ್ದೀವಿ.